ಮಾಧ್ಯಮದವರಿಗೆ ಎಲ್ರಿಗೂ ನಮಸ್ಕಾರ ಖುಷಿ ವಿಚಾರ ಏನು ಅಂದರೆ ಗೆಳೆಯ ಹರಿ ಅಹಿರ್ ಅವರು ಕ್ರೆಡಿಟ್ ಕುಮಾರ್ ಅವನಿಗೆ ಒಳ್ಳೇದಾಗಲಿ ಈ ಸಿನಿಮಾದು ಹಾಡು ನಾನು ಕೇಳಿದ್ದೀನಿ ತುಂಬಾ ಚೆನ್ನಾಗಿದೆ ಇನ್ಫ್ಯಾಕ್ಟ್ ನಾನು ಮೆಸ್ಮರೈಸ್ ಆದರೆ ನಮ್ಮ ಧರ್ಮಸ್ವರ್ ತುಂಬಾ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ ಈ ಸಿನಿಮಾಗೆ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ ಒಬ್ಬರು ಹೊಸದಾಗಿ ಲಾಂಚ್ ಆಗ್ತಿದ್ದಾರೆ ಅಂದರೆ ಅವ್ರಿಗೆ ಚಾನ್ಸ್ ಕೊಡುವಂಥ ಡೈರೆಕ್ಟರ್ ೂಸರ್ ದರ್ ಬೆಸ್ಟ್ ಗೊತ್ತಿಂದರ ಕೈಗಳು ತುಂಬ ಜನ ಕೆಲಸ ಮಾಡಿದ್ದಾರೆ ಈ ಪ್ರೊಡ್ಯೂಸರ್ನ ಹುಡ್ಕೋದಕ್ಕೆ ಒಂದು ದೊಡ್ಡ ಟಾಸ್ಕ್ ಆಗಿತ್ತು ಅವಾಗ ಸಾತ್ ಕೊಟ್ಟಂತ ನಮ್ಮ ಸೊ ನೋಡಿ ಎಷ್ಟೋ ಜನ ಗೊತ್ತೇ ಆಗಲ್ಲ ಸೊ ಇವರು ಪ್ರೊಡ್ಯೂಸರ್ ನೋಡ್ಕೋದಿಕ್ಕೆ ಸಾಕಷ್ಟು ತಿಂಗಳುಗಳು ಕಷ್ಟಪಟ್ಟರು ಆಮೇಲೆ ಗೊತ್ತಾಯ್ತು ಇತ್ತು ಮ್ಯಾಟ್ರ್ ಏನು ಅಂತ ಸಿನಿಮಾ ಹೆಸ್ರು ಕ್ರೆಡಿಟ್ ಕುಮಾರ ಅಲ್ವಾ ಇವ್ರ ಹೆಸರು ಕುಮಾರ ಒಳ್ಳೇದಾಗಿ ನೀವು ಆಲ್ ದಿ ಬೆಸ್ಟ್ ಈ ಸಿನಿಮಾಗೆ ವಿಶ್ ಮಾಡೋದಕ್ಕೆ ನಿರ್ದೇಶಕರು ಎಲ್ರು ಬಂದಿದ್ರೆ ನಾಗ್ರೆ ಸರ್ ಆಗಿರ್ಬೋದು ನಾಗ ನಮ್ಮ ಉದಯನಾಥಾಸಿರ್ಬಹುದು ಆಗಿರ್ಬೋದು ನಮ್ಮ ನಿರ್ಮಾಪಕರು ಪ್ರದ್ ಅವರಾಗಿರ್ಬಹುದು ಎಲ್ಲರೂ ಬಂದು ಮನ್ಸಾರ ಮಾಡಿದ್ದಾರೆ ಹರೀಶ್ ಒಳ್ಳೇದಾಗಲಿ ಆಲ್ ದಿ ವೆರಿ ಬೆಸ್ಟ್ ಮತ್ತೆ ಶಾರ್ಟ್ ಮೂವೀಸ್ ನೋಡ್ತಾ ಇದ್ದೀನಿ ಸೊ ವಂಡರ್ಫುಲ್ ಆಕ್ಟಿಂಗ್ ಇಬ್ಬರೂ ಚೆನ್ನಾಗಿ ಮಾಡಿದ್ರೆ ನಮ್ಗೆ ಅರ್ಥ ಆಗಿಲ್ಲ ಕೇಳಿಸ್ಲಿಲ್ಲ ಸೊ ಹೀಗಾಗಿ ಸ್ಟೇಜ್ ಮೇಲೆ ಬಂದಾಗ ಹೇಳ್ಬೇಕು ಆಲ್ ಬೆಸ್ಟ್ ಯು ಯು ಸೋ ಮಚ್ ಹಾಗೆ ನಮ್ಮ ನಿರ್ಮಾಪಕರು ಓಕೆ ಒಂದು ಸಿನಿಮಾ